ನಮಸ್ಕಾರ ಸರ್.
ಆ ನಮಸ್ಕಾರ ಹೇಳಪ್ಪ.
ನಮಸ್ಕಾರ ಸರ್. ಸರ್, ಈ ಸಾರಿ ಬಜೆಟ್ ಯಾವಾಗ ಟೆಂಟೇಟಿವ್ಲಿ ತಾವು ಮಂಡನೆ ಮಾಡ್ತೀರಿ?
ಫೆಬ್ರವರಿ ತಿಂಗಳಲ್ಲಿ.
ಫೆಬ್ರವರಿ.
Because March first week ಒಳಗಡೆ ಕೋಡ್ ಆಫ್ ಕಾಂಡಕ್ಟ್ ಬರೋದ್ರಿಂದ ಸೊ ಮುಂಚಿತವಾಗಿ ಒಂದು ತಿಂಗಳು ಮುಂಚಿತವಾಗಿ ಮಂಡಿಸ್ತೀವಿ. ಮಾರ್ಚ್ನಲ್ಲಿ ಮಂಡಿಸ್ತಿದ್ದೋ, ಫೆಬ್ರವರಿನಲ್ಲೇ ಮಂಡಿಸ್ತಾ ಇದ್ದೀವಿ.
ಸರ್, ಹಾನಗಲ್ ಗ್ಯಾಂಗ್ ರೇಪ್ ಪ್ರಕರಣದ ಬಗ್ಗೆ ಪರಿಹಾರ
ಈಗ ಯಾರು ಅಕ್ಯೂಸ್ಡ್ ಪರ್ಸನ್ಸ್ ಇದ್ದಾರೆ ಅವರೆಲ್ಲರನ್ನೂ ಅರೆಸ್ಟ್ ಮಾಡಿದ್ದೀವಿ. ತನಿಖೆ ನಡೀತಾ ಇದೆ. ಸಿ, ಯಾರನ್ನೂ ಕೂಡ ನಮ್ಮ ಸರ್ಕಾರದಲ್ಲಿ ಯಾರೂ ಕೂಡ ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಬಿಡಲ್ಲ. ಅವ್ರು ಯಾವುದೇ ಧರ್ಮಕ್ಕೆ ಸೇರಿರ್ಬೋದು, ಯಾವುದೇ ಜಾತಿಗೆ ಸೇರಿರ್ಬೋದು, ಕಾನೂನನ್ನು ಯಾರೂ ಕೂಡ ಕೈಗೆ ತಗೊಳ್ಳಂಗಿಲ್ಲ. ಕಾನೂನು ರೀತಿಯ ಕ್ರಮ ಜರುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಆದರೆ siddaramaiah ಆಗಲಿ ಸರ್ಕಾರ ಆಗಲಿ ಯಾರಾದರೂ ಇದುವರೆಗೆ ನೈತಿಕ ಪೊಲೀಸ್ಗಿರಿ ಬಗ್ಗೆ ಬಾಕಿ ಕಡೆ ಮಾತಾಡ್ತಿದ್ರು, ಇಲ್ಲಿ ಇಲ್ಲಿ ಮಾತಾಡ್ತಾ ಇಲ್ಲ ಅಂತ ಆರೋಪ.
ಏನು ಮಾತಾಡಿದ್ರೆ ಮಾತ್ರ ಕ್ರಮನ?
ಅಂದ್ರೆ ಓಲೈಕೆ
ಮಾತಾಡ್ದೇನೆ ಮಾಡಿದ ಕ್ರಮ ತಗೊಳಕ್ಕಾಗಲ್ವಾ? ಈಗ ನಾನು ಮೊದ್ಲು ಮೊದಲಿಂದ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ, ಈ ಕೇಸ್ನಲ್ಲೂ ಕೂಡ ಯಾರೇ ಕಾನೂನು ತಗೊಂಡು ಕೈಗೆ ತಗೊಂಡಿದ್ರು ಕೂಡ ಅವರಿಗೆ ಶಿಕ್ಷೆಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ, ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾರನ್ನು ಕೂಡ ಇದರಲ್ಲಿ ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ವೇ ಇಲ್ಲ.
ಬೊಮ್ಮಾಯಿಯವರು ಕೂಡ ಧೈರ್ಯ ತುಂಬೋದಾಗ್ಲಿ ಪರಿಹಾರ ಕೊಡುವಂತ ಕೆಲಸಗಳು ಮಾಡಿಲ್ಲ ಅಂತ ಹೇಳಿ ಸಂತ್ರಸ್ತರ ಆರೋಪ.
ಯಾರು
ಸಂತ್ರಸ್ತರು ಇದುವರೆಗೂ ಬಂದು ಯಾವ ಸರ್ಕಾರ
ಈಗ ತಾನೇ ಅರ್ಜಿ ಕೊಟ್ಟಿದ್ದಾರೆ. ನಾನು we will consider, ನೋಡ್ತೀನಿ ನಾನು.
S I T ತನಿಖೆಗೆ ಏನಾದ್ರು ಆಗ್ರಹ ಮಾಡ್ತಿದ್ದಾರೆ?
ಆ?
ಎಸ್ I T ತನಿಖೆಗೆ
ಯಾರು?
ಬಿಜೆಪಿ ಅವರು ಆಗ್ರಹ ಮಾಡ್ತಿದ್ದಾರೆ, ಒತ್ತಾಯ ಕೂಡ ಮಾಡ್ತಿದ್ದಾರೆ.
ಎಸ್ I ಟಿನಲ್ಲಿರೋರು ಪೊಲೀಸ್ನವರೇ, ಈಗ ಮಾಡೋರು ಪೊಲೀಸ್ನವರೇ ಅಲ್ವಾ? ಎಸ್ I T ಅಂದ್ರೆ ಏನು? ಸ್ಪೆಷಲ್ ಇನ್ವೆಸ್ಟಿಗೇಟಿಂಗ್ ಟೀಮ್ ಅಂತ.
ಅಲ್ಲ, ಸ್ಥಳೀಯ ಪೊಲೀಸರ ಮೇಲೆ
ಹೇಳಪ್ಪ ಇಲ್ಲಿ ನೋಡೋಣ, ಅದು ತನಿಖೆ ನಡೀತಾ ಇದೆ, ಪ್ರಾಥಮಿಕ ವರದಿ ಬರಲಿ, ಬಂದ ಮೇಲೆ ತೀರ್ಮಾನ ಮಾಡ್ತಾರೆ.
ಹೊಸ ವಂಟಮೂರಿ ಪ್ರಕರಣದಲ್ಲಿ ಬೆಳಗಾವಿಯಲ್ಲಿ
ಬೊಮ್ಮಾಯಿ ಅವರು ಹೇಳಿದ್ರು ಅಂತ ಮಾಡಲ್ಲ. ಅಗತ್ಯ ಯಾರನ್ನು ಮುಚ್ಚಾಕ ಪ್ರಶ್ನೆನೇ ಇಲ್ಲ, ಯಾರಿಗೂ ಮುಚ್ಚಾಕ ಪ್ರಶ್ನೆನೇ ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಕಠಿಣವಾದಂಥ ಕ್ರಮಗಳನ್ನು ತಗೊಳ್ತೀವಿ. ಒಬ್ರು ಮಾತಾಡ್ರಿ. ಈಗ ಕೊಟ್ಟಿದ್ದಾರೆ ಅರ್ಜಿನ, ಅತ್ಯಾಚಾರ ಹಾಗೂ ಅನ್ಯಾಯಕ್ಕೆ ಒಳಗಾದ ನಮ್ಮ ಸಹೋದರಿಗೆ ನ್ಯಾಯ ಹಾಗೂ ಪರಿಹಾರಕ್ಕಾಗಿ ಅಂತ ಕೊಟ್ಟಿದ್ದಾರೆ. ಸರ್ಕಾರ ಇದನ್ನ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತಗೊಳ್ತದೆ.
ಸರ್, ಹೊಸ ವಂಟಮೂರಿ ಪ್ರಕರಣದಲ್ಲಿ ಶೀಘ್ರವೇ ಹೋದ್ರಿ, ಗೃಹ ಮಂತ್ರಿಗಳು ಹೋದ್ರು, ಎಲ್ಲರೂ ಹೋದ್ರು.
ಎಲ್ಲಿಗೆ?
ಈ ಹೊಸ ವಂಟಮೂರಿ ಬೆಳಗಾವಿ ಪ್ರಕರಣದಲ್ಲಿ.
ಬೆಳಗಾವಿ ಸರ್, ಬೆಳಗಾವಿ.
ಇಲ್ಲಿ ಯಾಕೆ ಸರ್ ಲೇಟ್?
ಅಲ್ಲಿ ಮಿನಿ- ಕೇಳಪ್ಪ, ಇಲ್ಲಿ ಅಲ್ಲಿ ಹೋಮ್ ಮಿನಿಸ್ಟರ್ ಇದ್ರು, ಹೋಗಿದ್ ಬರ್ರಿ ನೋಡ್ಕೊ ಬರ್ರಿ ಅಂತ ಹೇಳ್ ನಾನೇ ಕಳಿಸ್ದೆ.
ಹಾ ಸರ್. ಹಾ.
ಇಲ್ಲಿ ಹೋಮ್ ಮಿನಿಸ್ಟರ್ ಇರಲಿಲ್ಲ, ಶಿವಣ್ಣ ಹೋಗಿದ್ ಬಂದಿದ್ದಾರೆ ಅಲ್ಲಿಗೆ.
ಸರ್, ರಾತ್ರಿ ಹನ್ನೊಂದು ಗಂಟೆಗೆ ಹೋಗಿದ್ದಾರೆ.
ಶಿವಣ್ಣ ಕೇಂದ್ರದ ಕೇಳಪ್ಪ, ಇಲ್ಲಿ ನಮ್ಮ ಶಿವಣ್ಣ ಎಕ್ಸ್ ಮಿನಿಸ್ಟರ್ ಅಲ್ವಾ, ಜವಾಬ್ದಾರಿ ಇಲ್ವ ಅವರಿಗೆ?
ಹಾಂ
ಹಾಂ,
ಅಲ್ಲ, ಟೈಮಿಂಗ್ ಸರ್, ಟೈಮಿಂಗ್
ಸರ್, ರಾತ್ರಿ ಹನ್ನೊಂದು ಗಂಟೆಗೆ ಹೋಗಿರುತ್ತೆ
ಟೈಮಿಂಗಲ್ಲೇ ಹೋಗಿದ್ದ ಹೋಗಿ ಬಂದಿದ್ದಾರೆ. ಸಿ, ಎಲ್ಲಕ್ಕಿಂತ ಮುಖ್ಯವಾಗಿ ಹೋಗಿ ಬರೋದು, ಸಾಂತ್ವನ ಹೇಳೋದು ಒಂದು ಭಾಗ, ಎರಡನೇದು ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಎರಡನೇ ಭಾಗ.
ಸರ್. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿದ್ದೇನೆಂದ್ರೆ ಸಂತ್ರಸ್ತೆಗೆ ಇದು ಚಿಕಿತ್ಸೆ ಕೊಟ್ಟಿಲ್ಲ, ಆ ಆರೋಪಿಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಪೊಲೀ ಪೊಲೀಸರು.
ಸರ್. ಈಗ ಪೊಲೀಸ್ ಈಗ ಅವ್ರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಏನ್ ಸರ್ ಇದು ಅನ್ಯಾಯ? ಹೋಗಿ ಏಕಾಏಕಿ ನೈಟ್ ಹೋಗಿ ಬಿಟ್ಟು ಬರ್ತಾರೆ.
ನಿನ್ನೆ ಚಿಕಿತ್ಸೆ ಪಡೀತಿದ್ದಂತ ಸಂತ್ರಸ್ತೆಯನ್ನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಅವಳು ಹಾ
ಇನ್ನು ಚೇ
ಹಾಂ,
ಮಾನಸಿಕವಾಗಿ ನೊಂದಿದ್ದಾಳೆ, ಅವಳಿಗೆ ಚಿಕಿತ್ಸೆ
ಅವಳು ಚೇತ ಚೇತರಿಸಿಕೊಳ್ಳುವ
ಸಾಂತ್ವನ
ನೀಡಬೇಕು
ಮೊದಲೇ
ಕೇಂದ್ರದಲ್ಲಿದ್ದಂತ ಸಂತ್ರಸ್ತೆಯನ್ನ ಶಿರಸಿ ತಾಲೂಕಿನ ಅವರ ಮನೆಗೆ ಬಿಟ್ಟು ಬಂದಿದ್ದಾರೆ ಸರ್.
ಅನ್ನೋದು ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಸರ್?
ಹೌದಾ, ನೋಡ್ತೀನಿ, ನಾನು ವಿಚಾರ ಮಾಡ್ತೀನಿ. ಈಗ ಈಗ ಶಿವಣ್ಣವ್ರ ಜೊತೆ ಮಾತಾಡಿ
ಸರ್, ಈಗ ಏಳು ಜನ ಆರೋಪಿಗಳು
ಹಾಂ
I will take this corrective measures.
Sir, ಒಂದು ನಿಮಿಷ, ಬೇರೆ ಬೇರೆ ರಾಜಕೀಯ ಸರ್, ಬೇರೆ ಬೇರೆ
ಸರ್ ಸರ್ ಈಗ ಬರಗಾಲ ವಿಷಯದಲ್ಲಿ ಈಗ ರೈತರು ಮತ್ತೆ ಪದೇ ಪದೇ ಪರಿಹಾರ ಬೇಗ ಘೋಷಣೆ ಮಾಡ್ಬೇಕಂತ ಇದು ಮಾಡ್ತಾ ಇದ್ದಾರೆ. ಮತ್ತೆ ಪ್ರತಿಭಟನೆಗೆ ರೈತರ ಸಂಘಟನೆಗಳು ಮುಂದಾಗ್ತವೆ
ಯಾರು ಅವರು ಇಲ್ಲಿ ಹೇಳೋದ್ರ ಬದಲು ನಾವು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ ಎರಡು ಸಾವಿರ ರೂಪಾಯಿ ಕೊಡೋಕ್ಕೆ ಸರ್ಕಾರದ ದುಡ್ಡಿನಿಂದ.
ಸರ್, ಎರಡ್ ಸಾವಿರ ರೂಪಾಯಿ ಎದಕ್ಕೂ ಸಾಲಲ್ಲ,
ಸಾಲಲ್ಲ ಅಂತ ಗೊತ್ತೇಯ, ತಾತ್ಕಾಲಿಕವಾಗಿ ಕೊಡ್ತಾ ಇರೋದು ಇದು.
ಮತ್ತೆ ಕೊಡ್ತೀರಾ ಸರ್ ಮುಂದೆ?
ಮತ್ತೆ ಮತ್ತೆ ಕೇಂದ್ರ ಸರ್ಕಾರದಿಂದ ಬರಬೇಕಲ್ಲ ನಮಗೆ, ಅವ ಮತ್ತೆ ಕೊಡ್ತೀವಿ.
ಅವಾಗ ಮತ್ತೆ ಕೊಡ್ತೀರಾ ಸರ್?
ಸರ್ ಪ್ರಹ್ಲಾದ್ ಜೋಶಿ ಅವರು
ಎಷ್ಟು ಕೊಡ್ತೀರಾ ಸರ್?
ಹಾಂ,
ಎಷ್ಟು ಕೊಡ್ತೀರಾ?
ರಾಜ್ಯದಿಂದ.
ಕೇಂದ್ರ ಸರ್ಕಾರ.
ಎಷ್ಟು ಕೊಡಬೇಕು ಅಂತ ಕಾನೂನು ಪ್ರಕಾರ ಎಷ್ಟು ಕೊಡಬೇಕಾಗುತ್ತೆ, N D R F norms ಪ್ರಕಾರ ಎಷ್ಟು ಕೊಡಬೇಕಾಗುತ್ತೆ ಅಷ್ಟು ಕೊಡ್ತೀವಿ.
ಸರ್, ಪ್ರಹ್ಲಾದ್ ಜೋಶಿ ಅವರು ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ಏಕವಚನದಲ್ಲಿ ಮಾತಾಡಕ್ ಮೊದಲು ಕಲಿಸಿದ್ದೆ siddaramaiah ನವರು, ಹಾಗಾಗಿ ಮಾತಾಡ್ತಾರೆ ಈ ಅರ್ಥದಲ್ಲಿ ಮಾತಾಡಿದ್ದಾರೆ. ಏನ್ ಹೇಳಿ, ನೀವೇ ಕಲಿಸಿರೋದಂತೆ ಏಕವಚನದಲ್ಲಿ ಮಾತಾಡೋದು, ನೀವೇ ಕಲಿಸಿರೋದಂತೆ ಏಕ
ಹಾಂ, ಅಲ್ಲ ನೀನು ಹೇಳಪ್ಪ.
ಸರ್, ಅವ್ರು ಆರೋಪ ಮಾಡ್ತಿದ್ರೆ
ಅದು ಅವರ
ಅವ್ರು ಆರೋಪ ಮಾಡ್ತಾರೆ.
ಅನಂತ್ ಕುಮಾರ್ ಹೆಗಡೆ ಅವರು ಹೇಳ್ತಿದ್ದಾರೆ.
ಆರೋಪ ಮಾಡ್ತಾರೆ, ರಾಜಕೀಯವಾಗಿ ಆರೋಪ ಮಾಡ್ತಾರೆ. ಯಾಕಂತಂದರೆ ಅನಂತಕುಮಾರ್ ಹೆಗ್ಡೆ ಅವ್ರು ಇದಾರಲ್ಲ, ಅವ್ರು ಇವತ್ತಿನವ್ರಿಗೆ ನಾಪತ್ತೆಯಾಗಿದ್ದರು. ಇದಕ್ಕಿದ್ದೆಲ್ಲ ಚುನಾವಣೆ ಬಂದ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಕಾಣಿಸ್ಕೊಂಡು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಏನಾದ್ರು ಮಾಡಿದಾರ ಕ್ಷೇತ್ರಕ್ಕೆ? ಎಂ ಪಿ ಆಗಿ, ಮಾಜಿ ಮಂತ್ರಿಯಾಗಿ ಏನಾದ್ರು ಮಾಡಿದಾರ? ಇವತ್ತಿನವ್ರಿಗೆ ಯಾರು ಬಡವ್ರ ಕಷ್ಟ ಕೇಳಿದಾರ? ಹಾಂ, ಕೇಳಿದಾರೇನ್ರಿ? ಇವನು ನಮ್ಮ ಯಾರು ಇವರು ಪ್ರಹ್ಲಾದ್ ಜೋಶಿಯವರು, ಅವ್ರನ್ನ ಮಾಡ್ಕೊಂಡ್ರೆ ಇವ್ರಿಗೂ ಸಂಸ್ಕೃತಿ ಇಲ್ಲ ಅಂತ ಆಗುತ್ತೆ ಅಷ್ಟೆ.
ಸರ್, ಸರ್ಕಾರ ಬಂದು
ಸಂಸ್ಕೃತಿ ಅಂದ್ರೇನು? ಮನುಷ್ಯತ್ವ ಅಂತ ಗೊತ್ತಾಯ್ತಾ? ಸಂಸ್ಕೃತಿ ಅನ್ನೋದು ಮನುಷ್ಯತ್ವ. ಮನುಷ್ಯತ್ವ ಇರಬೇಕು ಮೊದಲು.
Sir.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.